ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಕೆ. ಗೊಲ್ಲಹಳ್ಳಿ ಪಂಚಾಯಿತಿಯ ಪಿ ಡಿ ಒ ಅಧಿಕಾರಿಯವರ ಅಧಿಕಾರದ ದಿಮಾಕ್ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ ನೋಡಿ.
ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡಿ ಏನು ನಡೀತಾ ಇದೆ ಏನು ಎತ್ತ.
ಅವ್ರಿಗೆಲ್ಲ ಗೊತ್ತಿಲ್ಲ, ಯಾವುದೂ ಇಲ್ವಲ್ಲ ಸರ್.
ಆಯ್ತು, ನೀವು ಒಂದ್ಸಲ ಹೇಳಿ, ನೀವು ತಿಳ್ಕೊಂಡ್ರೆ
ಸರ್ ಸರ್ ಇದನ್ನೇನು ಮಾಡೋದು ಸರ್? ನಿಮ್ಮ ಸ್ವಲ್ಪ ಇದು ಬರ್ತದೆ ನೋಡಿ ಸರ್ ಒಂಚೂರು.
ಸರ್ ಒಂದು ನಿಮಿಷ, ಈಗ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾಂ,
ಇದು ಪಿ ಅಲ್ಲ ಅಲ್ಲ
ಅದು ಅದು ನಮ್ಗೆ ಗೊತ್ತಿರೋದೆ, ಏನು ಹೇಳ್ಬೇಡಿ.
ಬನ್ನಿ ಇಲ್ಲಿ ಕೂತ್ಕೊ ಬನ್ನಿ ಇವರೇ.
ಎಲ್ಲ ಗೊತ್ತು ನಿಮಗೆ, ಬಟ್ ನೀವು ಹೆಂಗೆ ಪರ್ಮಿಷನ್ ಕೊಟ್ಟಿದ್ದೀರಾ ಅವನಿಗೆ?
ಹಾಂ,
ಅವನು ಕನ್ವೆನ್ಷನ್ ಮಾಡಿಸಿದ್ದಾನ?
ಯಾಕೆ ಪರ್ಮಿಷನ್ ಕೊಟ್ಟವ್ರೆ?
ಮತ್ತು ಹೆಂಗೆ ಅವ್ನು ಕೆಲಸ ಮಾಡೋಕೆ ಬಿಟ್ಟಿದ್ದೀರಾ? ಸೀಸ್ ಮಾಡಿಸ್ಬೋದಲ್ವ ನೀವು?
ಯಾವ ಸೀಸ್ ಮಾಡಿದ್ದು ತಿರ್ಗಾ ಹಿಂದ್ಗಡೆಯಿಂದ ಮಾಡ್ಕೊಂಡು ಓಪನ್ ಮಾಡ್ತಾವನೆ.
ಹಾಂ, ಬರೀಬೇಕು ತಾನೆ ನೀವು ವರದಿ ಹಾಕಿ. ಈಗ
ಹಾಂ,
ನಾನು ಮಾತಾಡ್ತೀನಿ, ಈಗ ಮಾಡ್ತೀನಿ ಸರ್.
ಸರ್ಕಾರದಿಂದ ಗ್ರಾಂಟ್ ಆಗಿರೋ ಜಾಗ ಅವನಿಗೆ, ನಾವು ಸರ್ಕಾರಕ್ಕೆ ಮುತ್ಕೊಳ್ಳಿ ಹಾಕೊಳ್ಳಿ, ಬರೀರಿ, ಡಿ ಸಿನ ಕರೆಸಿ
ಆಯಿತು, ಈಗ ಮಾಡ್ತೀನಿ ನೋಡಿ ಸರ್ ಒಂಚೂರು ನೋಡಿ ಸರ್.
ಬನ್ನಿ ಬನ್ನಿ ಕೂತ್ಕೊ ಬನ್ನಿ. ಆಯ್ತು ಬನ್ನಿ ಕೂತ್ಕೊ ಬನ್ನಿ, ಕೂತ್ಕೊಳ್ಳಿ ನಿಧಾನವಾಗಿ ಹೇಳಿ.
ಒಂದೇ ಒಂದು ಮೀಟಿಂಗ್ ಇದೆ, ಅಟೆಂಡ್ ಮಾಡ್ಬಿಡ್ತೀನಿ
ಗ್ರಾಮ ಪಂಚಾಯತಿಯಿಂದ ಯಾವುದೇ ಥರ ಲೈಸೆನ್ಸ್ನ ಕೊಟ್ಟಿಲ್ಲ.
ಮತ್ತೆ ಸೀಸ್ ಮಾಡಿಸ್ಬೋದಲ್ವ ರಾಜಾರೋಷವಾಗಿರೋ?
ಆಯ್ತು ಆಯ್ತು, ಅದಕ್ಕೇನು ಪ್ರೊಸೀಜರ್ ಮಾಡೋಣ, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ?
ಅಲ್ಲ, ಸುಮಾರು ಸಲ ಸರ್, ಎಷ್ಟು ಸಲ ಲೆಟ್ರ್ ಹೋಗಿದೆ, ಎಷ್ಟು ಎಫ್ ಐ ಆರ್ ಆಗಿದೆ ನೋಡ್ರಿ, ಎಷ್ಟೆಲ್ಲಿ ಎಲ್ಲೆಲ್ಲಿ ಹೋಗಿದೆ, ಡಿ ಸಿ ಅವ್ರು ಏನು ಎಫ್ ಐ ಆರ್ ಮಾಡಿದ್ದಾರೆ ಎಲ್ಲ ಇದೆ ಡಾಕ್ಯುಮೆಂಟ್ಸು.
ಸರ್.
ಪಬ್ಲಿಕ್ ಪ್ರಶ್ನೆ ಮಾಡಲು ಹೋದ್ರೆ ಯಾವ ತರ ಸೊಕ್ಕಿನಿಂದ ಇರ್ತಾರೆ ನೋಡಿ ಈ ಪಿ ಡಿ ಒ ಅಧಿಕಾರಿಯವರು. ಇದನ್ನೆಲ್ಲ ಇಮಿಡಿಯೇಟ್ಲಿ ಕೆಲಸ ಸ್ಟಾಪ್ ಮಾಡೋಂಥ ವಿಚಾರ ಸರ್ ಇದು.
ಆಯ್ತು ಆಯ್ತು ಆಯ್ತು, ಫೋನ್ ಬಂದಿತ್ತು ನನಗೆ. ಆಯ್ತು.
ಅವ್ನು ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಅವನ್ನ ರಾಜಾರೋಷವಾಗಿ ಮಾಡೋಕೆ ಯಾಕೆ ಬಿಡ್ತೀವಿ ಬಿಡಬೇಕು ಸಾಹೇಬ್ರ? ಇವರಿಗೆ ಯಾರು ಹೇಳೋಂಗಿಲ್ಲ ಕೇಳೋಂಗಿಲ್ಲ ಅಂತ ಆಗ್ಬಿಟ್ಟಿದೆ. ಜನಪ್ರತಿಗಳೇ ಪ್ರತಿನಿಧಿಗೋಸ್ಕರ ಕೆಲಸ ಮಾಡೋ ಇವರು ಯಾವ ತರ ನೋಡ್ರಿ ದಿಮಾಕ್ ತೋರ್ಸ್ತಾರೆ ಅಹಂಕಾರದಲ್ಲಿ. ಸಾಮಾನ್ಯ ಪಬ್ಲಿಕ್ ಹೋದ್ರೆ ಯಾವುದೇ ಆದ ಚಿಂತೆಯಲ್ಲಿ ಮುಳುಗಿರ್ತಾರೆ, ಮತ್ತೆ ಪಬ್ಲಿಕ್ ಕಷ್ಟವನ್ನ ಹೇಗೆ ಸ್ಪಂದಿಸ್ತಾರೆ ಅನ್ನೋದೇ ನಮ್ಮ ಪ್ರಶ್ನೆ ಆಗ್ಬಿಟ್ಟಿದೆ. ನನ್ನೇ ಟ್ರೆಂಚ್ ಓಡಿಸ್ತೀನಿ ಅಂತ ಹೇಳಿದ್ರು, ಯಾಕೆ ಓಡಿಸ್ತಿಲ್ಲ?
ಯಾರು ಪಿ ಡಿ ಹೇಳಿದ್ರ?
ಹಾಂ, ಮೊನ್ನೆಯಿಂದ ಎಷ್ಟು ಸಲ ಫೋಕಸ್ ಮಾಡ್ತಾ ಇದ್ದೀನಿ, ನಾನು ಬಂದಾಗ ಒಂದು ಸಲ ಸಿಗಲ್ಲ ಇಲ್ಲ ಆಫೀಸಲ್ಲಿ. ಮತ್ತು ಇವ್ರಿಗೆ ಅವ್ರಿಗೆ ಏನಾದ್ರು ಸಮಥಿಂಗ್ ಇದೆಯಾ ಅದನ್ನು ಕೇಳ್ತೀನಿ. ಈಗ ಎಪಿಸೋಡ್ ಮಾಡ್ತೀನಿ ಇವಾಗಲೇ, ಅವ್ರನ್ನೆಲ್ಲ ಪಾರ್ಟಿ ಮಾಡ್ತೀನಿ. ಈಗ ಬಡವ್ರಿಗೊಂದು ನ್ಯಾಯ, ಸಾಹುಕಾರರಿಗೊಂದು ನ್ಯಾಯ ಸರ್.
ಹಂಗಂತ ಏನಿಲ್ಲ, ಮಾತಾಡೋಣ ಇರಿ. ಆಯಿತು ಬರಲಿ, ನಾನು ಬರ್ತೀನಿ ಇರು.
ಬಿಡಿ ಇದ್ದಾರೆ ಸರ್.
ಇಲ್ಲೇ ಇದ್ದಾರೆ, ಕುತ್ಕೊಳ್ಳಿ ಒಂದು ನಿಮಿಷ, ನಾನು ಭೇಟಿ ಮಾಡಿ.
ಸಾಹೇಬ್ರೆ,
ಹಾಂ,
ಇಲ್ಲಿ ಪೊಲ್ಯೂಷನ್ ಬೋರ್ಡಿಂದ ಸಾಹೇಬ್ರು ಮಾಡಿದ್ರಲ್ಲ, ನಿಮಗೆ ಮಾಡಿದ್ರ ಫೋನು?
ಇಲ್ಲ ಇಲ್ಲ ಮಾಡಿಲ್ಲ,
ಬೋರ್ಡಿಂದ ಮಾಡಿದ್ರ ಸಾಹೇಬ್ರೆ?
ಇಲ್ಲ ಇಲ್ಲ ಮಾಡಿಲ್ಲ ಸರ್.
ಹಾಂ,
ನಾನು ಲೆಟ್ರ್ ಮಾಡ್ಕೊಡ್ತೀನಿ ಬನ್ನಿ ಸರ್. ನಾನು
ಲೆಟ್ರಲ್ಲ ಸಾಹೇಬ್ರೆ, ಈ ಸುಮಾರು ಸಲ ಕೇಸ್ ಮಾಡಿ ಡಿ ಸಿ ಅವರೆಲ್ಲ ಮಾಡಿದಾರಲ್ಲ.
ಹ್ಞೂ
ಹಾಂ
ಹೌದು ಹೌದು, ಅವರು ಬಂದಿದ್ದರು. ಯಾರು ನಮಗೆ ಶಿವಕುಮಾರ್ ಅವರಾ?
ಹಾಂ
ಶಿವಕುಮಾರ್ ತಾನೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು?
ಹಾಂ
ಆಯಿತು, ಬಂದಿದ್ರು ಅವರು.
ಹಾಂ
ಆಯಿತು ಬನ್ನಿ ಸರ್, ಅದು ಇದು ಮಾಡೋಣ.
ಹಾಂ ಅದು ಇಮಿಡಿಯೇಟ್ಲಿ ಮಾಡಿಸಿ ಸಾಹೇಬ್ರೆ. ಅವ್ನು ಲಕ್ಷಾಂತರ ರೂಪಾಯಿ ಮಾಲೆಲ್ಲ ಆಚೆ ಕಳಿಸ್ತಾನೆ. ಈಗ ತಹಸೀಲ್ದಾರ್ ರೆಫರ್ ಮಾಡಿದ್ದೀನಿ, ಇವಾಗ ಪೊಲ್ಯೂಷನ್ ಬೋರ್ಡ್ಗೂ ರೆಫರ್ ಮಾಡಿದ್ದೀನಿ.
ಆಯಿತು ಸರ್, ಆಯಿತು ಆಯಿತು,
ಇಮಿಡಿಯೇಟ್ಲಿ ಆ ಟ್ರೆಂಚ್ ಹೊಡಿಸ್ಬಿಟ್ಟು ಸುತ್ತು ಹೊಡಿಸ್ಬೇಕು ಸಾಹೇಬ್ರೆ, ಅದನ್ನ ಡೆಮೊಲಿಷ್ ಮಾಡ್ಸೋಕ್ಕೆ ಇದು ಮಾಡ್ತೀವಿ ಸಾಹೇಬ್ರೆ.
ಬನ್ನಿ ಬನ್ನಿ, you will come tomorrow.
ಹಾಂ ಓಕೆ ಸಾಹೇಬ್ರೆ, ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಾ ಸಾಹೇಬ್ರೆ?
ಹ್ಞೂ ನಾಳೆ ಬನ್ನಿ ಬನ್ನಿ, ಹನ್ನೊಂದು ಗಂಟೆ ಇರ್ತೀನಿ ಬನ್ನಿ.
ಹಾಂ ಸರಿ ಸಾಹೇಬ್ರೆ.
ಅಲ್ಲ, ಆಮೇಲೆ ನಾನು ಮಾತಾಡ್ತೀನಿ.
ಹಲೋ
ಅವ್ರು ಬರಲ್ಲ ಅಂದ್ಬಿಟ್ರು, ಆಮೇಲೆ ಫೋನ್ ಮಾಡಿಬಿಟ್ರು ನಾನು ಬರಲ್ಲ ಅಂತ. ಹಲೋ,
ಹಲೋ ಸಾಹೇಬ್ರೆ ನಮಸ್ತೆ, ನಾಗರಾಜ್ ಅಂತ ಮಾಧ್ಯಮದವರು.
ಹಾಂ ಹೇಳಿ ಸರ್.
ಅದೇ ಮೊನ್ನೆ ನಿಮ್ಮ ಪಂಚಾಯತಿಗೆ ಪಿ ಒ ಪಿ ಗಣೇಶ್ ಇದ್ರದ್ದು ಮಾಡ್ತಿದ್ರು ಅಕ್ರಮವಾಗಿ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಏನು ಕ್ರಮ ಜರುಗಿಸಿದ್ರ ಸಾಹೇಬ್ರೆ ಅದದ್ದು?
ಇಲ್ಲ ಇಲ್ಲ, ಅದನ್ನು ಲೆಟ್ರ್ ಮಾಡಿ ಕೇಳಿದ್ದೀನಿ. ನಮ್ಮ ಸೆಕ್ರೆಟ್ರಿ ಬೇರೆ ಇದೆ.
ಅದೇ ಸರ್, ಅದೇ ರೀ ಸರ್, ಓಕೆ, ಅದ್ರ ಲೆಟ್ರ್ ಮಾಡಿ. ಸೊ ಓಕೆ, ಅವನು ಸರ್ಕಾರದಿಂದ ಗ್ರ್ಯಾಂಟ್ ಮಾಡಕ್ಕೆ ಕೊಟ್ಟಿರೋ ಜಾಗ ಗ್ರೀನ್ ಬೆಲ್ಟು, ಗ್ರೀನ್ ಬೆಲ್ಟ್ ಅದು.
ಹಾಂ ಹಾಂ ಹೌದೌದು, ಮಾಡಬೇಕು ಅಂತಾನೆ ನಮ್ಮ ಸೆಕ್ರೆಟ್ರಿ ಕಳಿಸಿದ್ದೆ.
ಅದು ಅದ್ರ ಮೇಲೆ ನೀವು ಕೇಸ್ ಮಾಡ್ಬೋದಲ್ಲ ಸಾಹೇಬ್ರೆ ಕಣ್ಮುಚ್ಕೊಂಡು?
ಇಲ್ಲ ಇಲ್ಲ, ನಮ್ಮ ಸೆಕ್ರೆಟ್ರಿ ಕಳಿಸಿದ್ದೆ. ನಾವು ಕೇಸ್ ಮಾಡಿದ್ದೀವಿ ಆಲ್ರೆಡಿ.
ಹಾಂ, ಇನ್ನೊಂದು ಮಾಡಿ ಸಾಹೇಬ್ರೆ, ದಿನ ಇದೇ ನೈಟಲ್ಲಿ ಎಲ್ಲ ನಿದ್ದೆ ಇರಲ್ಲ.
ಅಲ್ಲಲ್ಲ, ಕೇಸ್ ಮಾಡಿ ಎಲ್ಲನೂ ಆಗಿ ನಮ್ಮ ಸೆಕ್ರೆಟ್ರಿ ಕಳಿಸಿದ್ದೆ.
ಹಾಂ ಹಾಂ,
ನಮ್ಮ ಸೆಕ್ರೆಟ್ರಿ ಹೋಗಿ ನೋಡಿ ಈ ಥರ ಎಲ್ಲ ಮಾಡಬೇಡಿ, ಕಂಪ್ಲೇಂಟ್ಸ್ ಇದೆ ಆಯಿತಾ, ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಸೆಕ್ರೆಟ್ರಿನ ಹೇಳ್ಬಿಟ್ಟು ಬಂದಂತೆ. ಇಲ್ಲ ಸರ್ ನಾವು ಮಾಡ್ತಾ ಇಲ್ಲ ಅಂತ ಹಿಂದ್ಗಡೆಯಿಂದ ಏನೋ ಹೊಡಿತಾನಂತೆ.
ಯಾವುದೂ ಇಲ್ಲ ಸಾಹೇಬ್ರೆ, ರಾಜ ರೋಷವಾಗಿ ಹೋಯ್ತಿದ್ದಾರೆ. ಎಲ್ಲ ವಿಡಿಯೋ ಎವಿಡೆನ್ಸ್, ಪ್ರತಿದಿನ ಎಷ್ಟು ಗಾಡಿ ಹೋಗ್ತಿದೆ, ಎಷ್ಟು ಇದಿದ್ದು ಹೋಗ್ತಿದೆ, ಎಲ್ಲ ವಿಡಿಯೋ ಮಾಡ್ತಿದ್ದೀನಿ.
ಅಲ್ಲ ಅದಕ್ಕೆ ಇವರೇ, ನಾನು ಅದಕ್ಕೆ ನಿಮ್ಮ ನಿಮ್ಮ ಹುಡುಗ ಯಾರೋ ಬಂದಿದ್ರು, ಏನು ಅದಕ್ಕೆ ನಾನು ಲೆಟ್ರ್ ಮಾಡ್ತಿದ್ದೀನಿ ಇದ್ರ ಬಗ್ಗೆ ಇಲಾಖೆಗಳಿಗೆ, ಆಯಿತಾ.
ಹಾಂ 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 ಹಾಂ
ನಾನು ಇವತ್ತು ಬಂದಿಲ್ಲ, ನಮ್ಮೊಂದು ಕೋರ್ಟ್ ಕೇಸ್ ಇತ್ತು, ಅದಕ್ಕೆ ಬಂದ್ಬಿಟ್ಟಿದ್ದೆ.
ಹಾಂ ಹಾಂ.
ಬಂದು ನಾನು ಮಾಡ್ಕೊಡ್ತೀನಿ, ಮಧ್ಯಾಹ್ನ ಹಾಕ್ತೀನಿ ಅದನ್ನು.
ಅಲ್ಲಿ ಜೆ ಸಿ ಬಿ ನಿಮ್ಮ ಪಂಚಾಯತಿಯಿಂದ ಅಲ್ಲಿ ಹೊಡ್ಸ್ಬಿಟ್ಟು ಅಡ್ಡ ಇದು ಮಾಡ್ತೀವಿ ಸಾಹೇಬ್ರೆ, ಗಾಡಿ ಲೋಡ್ಗಳು ಹೋಗ್ತಿದ್ದಂಗೆ.
ಸರ್ ಅವಾಗೆಲ್ಲ ಮಾಡಿದ್ದು ಸರ್, ತಿರ್ಗಾ ಅವನು ಮುಚ್ಕೊಂಡು ಓಡಾಡ್ತಾನೆ
ಹ್ಞೂ ಸಾಹೇ ಹ್ಞೂ ಸಾಹೇಬ್ರೆ, ಮತ್ತೆ ಇನ್ನು ಎಷ್ಟು ರೆಸಿಡೆನ್ಸಿ ಅಂತ ಯೋಚ್ ನೀವೇ ಯೋಚನೆ ಮಾಡ್ಬೇಕಲ್ವ ಸಾಹೇಬ್ರೆ?
ಈಗ.
ಅವ್ನು ಅಷ್ಟು ರಾಜಾರೋಷವಾಗಿ ಅಷ್ಟೆಲ್ಲ ನೀವು ಮಾಡಿದ್ರು ಅವನು ತಿರ್ಗಾ ರಾಜಾರೋಷವಾಗಿ ಮಾಡ್ತಿದ್ದಾನೆ ಅಂದ್ರೆ ಏನು ಸಾಹೇಬ್ರೆ ಅದಕ್ಕೆ ಅರ್ಥ?
ಹೌದೌದು. ಈಗ ಈಗ ಒಂದು ಕೆಲಸ ಮಾಡೋಣ ಸರ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಮತ್ತು ಇವ್ರಿಗೆ ನಾಳೆ ನೀವು ಒಂದು ಕೆಲಸ ಮಾಡಿ, ನಾಳೆ ಬೆಳಿಗ್ಗೆ ಬಂದ್ಬಿಡಿ.
ಹಾಂ ಹಾಂ ಹಾಂ
ನಿಮ್ಮ ಎದುರುಗಡೆನೇ ಫೋನ್ ಮಾಡಿ ಅವ್ರನ್ನೂ ಕರೆಸ್ಕೊಂಡು ಜೆ ಸಿ ಬಿ ಕರೆಸಿ ಅಲ್ಲಿ ನಾನು ತಂಚೋಡಿಸ್ತೀನಿ.
ಹಾಂ ಹಾಂ. ಈಗ ಹಂಗೆ ಮಾಡಿರಿ. ಆಮೇಲೆ ಇನ್ನೊಂದು, ನೀವೊಂದು ರಿಪೋರ್ಟ್ ಮಾಡಿರಿ.
ಹಾಂ
ಯಾವ ಥರ ರಿಪೋರ್ಟ್ ಮಾಡಬೇಕು ಅಂದರೆ, ಸರ್ಕಾರದಿಂದ ಗ್ರಾಂಟ್ ಆಗಿರೋ ಜಾಗ ಅದು, ಸರ್ವೆ ನಂಬರ್ ಹನ್ನೊಂದು.
ಹ್ಞೂ ಹ್ಞೂ
ರೈತನಿಗೆ ಉತ್ಕೊಂಡು ಬಿತ್ಕೊಂಡು ಜಾಗ ಜಾಗ ಉತ್ಕೊಂಡು ವ್ಯವಸಾಯ ಮಾಡಲಿ ಅಂತ ಕೊಟ್ಟಿರೋ ಸರ್ಕಾರ ಮಂಜೂರು ಮಾಡೋದಕ್ಕೆ ಇವನು ಅಕ್ರಮವಾಗಿ P O K P O P Ganeshan ಮಾರ್ಪಾಡು ಮಾಡಿ ಇದು ಸರ್ಕಾರಕ್ಕೆ ವಾಪಸ್ ತಗೊಬೇಕು ಅಂತ ಡಿ ಸಿಗೆ ಒಂದು ಲೆಟ್ರ್ ಕೊಡಿ ಹೇಳ್ತೀನಿ.
ಹ್ಞೂ ಹ್ಞೂ ಸರಿ ಸರಿ,
ನಾನು ಡಿ ಸಿ ಅವರು ಇವತ್ತು ಉಪ ತಹಸೀಲ್ದಾರ್ ಹತ್ರ ಕುತ್ಕೊಂಡಿದ್ದೀನಿ ಈಗ ಕೆಂಗೇರಿಲಿ.
ನೀವು ಕೇಳಲೇಬೇಕು.
ಈಗ ಹಾಂ,
ಹಾಂ ಸರ್, ಒಂದೇ ನಿಮಿಷ ಆಯಿತು, ನಾನು ಮಾಡ್ಕೊಡ್ತೀನಿ ಸರ್, ಕಳಿಸಿ.
ಒಂಚೂರು ಅರ್ಜೆಂಟಾಗಿ ಕ್ರಮ ಜರುಗಿಸಿ ಸಾಹೇಬ್ರೆ.
ಹಾಂ ಆಯ್ತು ಆಯ್ತು ಸರ್, ಆಯ್ತು.
ಹಾಂ.
ಇವರೇ ಪಿ ಒ ಪಿ ಗಣೇಶ್.
ಸಾಹೇಬ್ರೆ ನಮಸ್ತೆ ಸಾಹೇಬ್ರೆ, ನಾಗರಾಜ್ ಅಂತೇಳಿ ಮಾಧ್ಯಮದವರು.
ಹೌದು ಸರ್,
Good morning sir.
Good morning sir.
ಏನು ಸರ್ ಮಿಸ್ತಾ ಇದ್ದೀರಾ ಇವತ್ತು?
ಅವ್ರು ಮೊನ್ನೆ ಮೊನ್ನೆ ಕೆಲಸಗಳು ಏನು ಆಡ್ಕೊಂಡದು
ಏ ಸುಮ್ಮನೆ ಸರ್ ನೀವು. ಮತ್ತೆ ನರೇಗಾದು ಯಾರ್ಯಾರು ಕೊಟ್ಟಿದ್ದೀರಾ ಬಿಲ್ಲು ಸರ್?
ಈಗ ತಗೊಳ್ಳಿ, ಅದು ಸೇಮ್ ಇದು ಮಾಡ್ಬಿಡಿ.
ನೋಡಿ, ಕರೆದ್ರು
ಯಾರು ಸರ್ ಅವರು?
ಆ ಮೀಟಿಂಗ್ ಅಟೆಂಡ್ ಮಾಡಿದ್ವಿ, ಜಾಯಿನ್ ಮಾಡೋದು ಅಂದರೆ.
ಯಾವತ್ತು ಸರ್ ಮೀಟಿಂಗು?
ಇದ್ರ ಬಗ್ಗೆ ಏನು ಮಾಡಿ ಸಾಹೇಬ್ರೆ?
ಆಯ್ತು ಆಯ್ತು, ಮಾತಾಡಿ ಮಾಡ್ತೀನಿ, ಲೆಟ್ರ್ ಮಾಡ್ಕೊಡ್ತೀನಿ ಸರ್, ಲೆಟ್ರ್ ಮಾಡ್ಕೊಡ್ತೀನಿ.
ಹ್ಞೂ ಲೆಟ್ರ್ ಮಾಡೋದಲ್ಲ ಸಾಹೇಬ್ರೆ, ಇನ್ನೊಂದು
ಸರ್ ಬಿಸಿನಾ
ಹ್ಞೂ ಹಾಂ ಮಾಡ್ತೀನಿ ಮಾಡ್ತೀನಿ ಸರ್.
ಇವನು ಅಕ್ರಮವಾಗಿ ಪಿ ಒ ಪಿ ಗಣೇಶ ಮಾಡ್ತೀನಿ, ಅದು ಸ್ವಲ್ಪ ಸಪ್ರೇಟಾಗಿ ಇಡಿ. ಪೊಲೀಸ್
ಸರ್? ಬಂದ್ರ
ನಿಧಾನವಾಗಿ ಎಕ್ಸ್ಪ್ಲೈನ್ ಮಾಡಿ ಏನು ನಡೀತಾ ಇದೆ ಏನು ಎತ್ತ.
ಆಟೋಕ್ಕೆ ಬರಲಾ?
ಅವ್ರಿಗೆಲ್ಲ ಗೊತ್ತಿಲ್ಲ, ಯಾವುದೂ ಇಲ್ವಲ್ಲ ಸರ್.
ಆಯ್ತು, ನೀವು ಒಂದ್ಸಲ ಹೇಳಿ, ನೀವು ತಿಳ್ಕೊಂಡ್ರೆ.
ಸರ್ ಸರ್ ಇದನ್ನೇನು ಮಾಡೋದು ನಿಮ್ಮ ಸ್ವಲ್ಪ ಇದು ಬರ್ತದೆ ನೋಡಿ ಸರ್ ಒಂಚೂರು.
ಸರ್, ಒಂದು ನಿಮಿಷ, ಈಗ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾಂ,
ಇದು ಪಿ ಅದೆಲ್ಲ ಅಲ್ಲ,
ಅದು ಅದು ನಮ್ಗೆ ಗೊತ್ತಿರೋದೆ, ಏನು ಹೇಳ್ಬೇಡಿ.
ಬನ್ನಿ, ಇಲ್ಲಿ ಕೂತ್ಕೊ ಬನ್ನಿ ಇವರೇ.
ಎಲ್ಲ ಗೊತ್ತು ನಿಮಗೆ. ಬಟ್ ನೀವು ಹೆಂಗೆ ಪರ್ಮಿಷನ್ ಕೊಟ್ಟಿದ್ದೀರಾ ಅವನಿಗೆ? ಅವನು ಕನ್ವೆನ್ಷನ್ ಮಾಡಿಸಿದ್ದಾನ?
ಯಾರು ಪರ್ಮಿಷನ್ ಕೊಟ್ಟವ್ರೆ?
ಮತ್ತು ಹೆಂಗೆ ಅವ್ನು ಕೆಲಸ ಮಾಡಕ್ಕೆ ಬಿಟ್ಟಿದ್ದೀರಾ? ಸೀಸ್ ಮಾಡಿಸ್ಬೋದಲ್ವ ನೀವು?
ಯಾವ ಸೀಸ್ ಮಾಡಿದ್ದು ತಿರ್ಗಾ ಹಿಂದ್ಗಡೆಯಿಂದ ಮಾಡ್ಕೊಂಡು ಓಪನ್ ಮಾಡ್ತಾವನೆ.
ಹಾಂ, ಬರೀಬೇಕು ತಾನೆ ನೀವು ವರದಿ ಹಾಕಿ. ಈಗ ಸರ್ಕಾರದಿಂದ
ಹಾಂ,
ಅದನ್ನ ಮಾತಾಡಿ, ಈಗ ಮಾಡ್ತೀನಿ ಸರ್.
ಗ್ರಾಂಟ್ ಆಗಿರೋ ಜಾಗ ಅವನಿಗೆ.
ಆಯಿತು, ಈಗ ಮಾಡ್ತೀನಿ ನೋಡಿ ಸರ್ ಒಂಚೂರು
ಆ ಸರ್ಕಾರಕ್ಕೆ ಮುತ್ಕೊಳ್ಳಿ ಹಾಕೊಳ್ಳಿ, ಬರೀರಿ, ಡಿ ಸಿನ ಕರೆಸಿ.
ಬನ್ನಿ ಬನ್ನಿ, ಕೂತ್ಕೊ ಬನ್ನಿ.
ನೋಡಿ ಸರ್.
ಆಯ್ತು, ಬನ್ನಿ ಬನ್ನಿ, ಕೂತ್ಕೊಳ್ಳಿ, ನಿಧಾನವಾಗಿ ಹೇಳಿ.
ಒಂದೇ ಒಂದು ಒಂದೊಂದು ಮೀಟಿಂಗ್ ಇದೆ, ಅಟೆಂಡ್ ಮಾಡ್ಬಿಡ್ತೀನಿ
ಗ್ರಾಮ ಪಂಚಾಯತಿಯಿಂದ ಯಾವುದೇ ಥರ ಲೈಸೆನ್ಸ್ನ ಕೊಟ್ಟಿಲ್ಲ.
ಮತ್ತೆ ಸೀಸ್ ಮಾಡಿಸ್ಬೋದಲ್ವ ರಾಜಾರೋಷವಾಗಿರೋ?
ಆಯ್ತು ಆಯ್ತು, ಅದಕ್ಕೇನು ಪ್ರೊಸೀಜರ್ ಮಾಡೋಣ, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ?
ಅಲ್ಲ, ಸುಮಾರು ಸಲ ಸರ್, ಎಷ್ಟು ಸಲ ಲೆಟ್ರ್ ಹೋಗಿದೆ, ಎಷ್ಟು ಎಫ್ ಐ ಆರ್ ಆಗಿದೆ ನೋಡ್ರಿ, ಎಷ್ಟೆಲ್ಲಿ ಎಲ್ಲೆಲ್ಲಿ ಹೋಗಿದೆ, ಡಿ ಸಿ ಅವ್ರು ಏನು ಎಫ್ ಐ ಆರ್ ಮಾಡಿದ್ದಾರೆ ಎಲ್ಲ ಇದೆ ಡಾಕ್ಯುಮೆಂಟ್ಸು.
ಸರ್.
ಇದನ್ನೆಲ್ಲ ಇಮಿಡಿಯೇಟ್ಲಿ ಕೆಲಸ ಸ್ಟಾಪ್ ಮಾಡೋಂಥ ವಿಚಾರ ಸರ್ ಇದು.
ಫೋನ್ ಬಂದಿತ್ತು ನನಗೆ. ಆಯ್ತು.
ಅವ್ನು ಪರ್ಮಿಷನ್ ತೊಗೊಂಡಿಲ್ಲ ಅಂದ್ರೆ ಅವ್ನ ರಾಜಾರೋಷವಾಗಿ ಮಾಡೋಕೆ ಯಾಕೆ ಬಿಡ್ತು ಬಿಡಬೇಕು ಸಾಹೇಬ್ರು? ನನ್ನೇ ಟ್ರಂಚ್ ಹೊಡಿಸ್ತೀನಿ ಅಂತ ಹೇಳಿದರು, ಯಾಕೆ ಹೊಡಿಸ್ತಿಲ್ಲ?
ಯಾರು ಪಿ ಡಿ ಹೇಳಿದ್ರ?
ಹಾಂ, ಮೊನ್ನೆಯಿಂದ ಎಷ್ಟು ಸಲ ಫೋಕಸ್ ಮಾಡ್ತಾಯಿದ್ದೀನಿ, ನಾನು ಬಂದಾಗ ಒಂದು ಸಲ ಸಿಗಲ್ಲ ಇಲ್ಲಿ ಆಫೀಸಲ್ಲಿ. ಮತ್ತು ಇವ್ರಿಗೆ ಅವ್ರಿಗೆ ಏನಾದ್ರು ಸಮಥಿಂಗ್ ಇದೆಯಾ ಅದನ್ನು ಕೇಳ್ತೀನಿ. ಈಗ ಎಪಿಸೋಡ್ ಮಾಡ್ತೀನಿ ಇವಾಗಲೇ, ಅವನ್ನೆಲ್ಲ ಪಾರ್ಟಿ ಮಾಡ್ತೀನಿ. ಈಗ ಬಡವ್ರಿಗೊಂದು ನ್ಯಾಯ, ಸಾಹುಕಾರರಿಗೊಂದು ನ್ಯಾಯ ಸರ್.
ಹಂಗಂತ ಏನಿಲ್ಲ, ಮಾತಾಡೋಣ ಇರಿ, ಆಯಿತು ಬರಲಿ.
ಅವನೆಲ್ಲ ಎತ್ತಿ ಹಾಳು ಮಾಡ್ತಾನೆ ಪೊಲ್ಯೂಷನ್ಗೆ. ಮೀನುಗಾರಿಕರ ಕತೆ ಏನಾಗಬೇಕು ಸರ್? ಹಾಂ,
ಚಿಕನ್ ಇದು ನೀನೇನ ಲೆಟರ್ ಟೈಪ್ ಮಾಡಿದ್ದು? ನೀನ ಶಿವನ? ಮಾತಾಡೋಣ ಇರಿ, ಗುರುಗಳ ಬರ್ತಾರೆ, ಎಲ್ಲೂ ಹೋಗಲ್ಲ.
ಇಲ್ಲ ಸರ್, ಇಮಿಡಿಯೇಟ್ಲಿ ಕೆಲಸ ಸ್ಟಾಪ್ ಮಾಡೋಂಥ ಕೆಲಸ ಸರ್. ಇಲ್ಲಾಂದ್ರೆ ಇವನು ರಾಜ್ಯದಲ್ಲಿ ಬಿಡಿ ಲೋಡ್ ಲೋಡ್ ಕಳಿಸಿದ್ರೆ ಹೋಗ್ತಿರ್ತದೆ ಎಲ್ಲ ಕಡೆ ಹಾಳು. ಇದು ಇಮಿಡಿಯೇಟ್ಲಿ ಕೈ ಕ್ರಮ ಜರುಗಿಸ್ಕೊಂಥ ಕೆಲಸ ಅಲ್ವಾ ಸರ್? ಸುಮಾರು ಬಾರಿ ನಾವು ಅಷ್ಟು ಸಲ ಕೇಸ್ ಮಾಡಿ ಎಲ್ಲ ಎಫ್ ಐ ಆರ್ ಮಾಡಿ ರಾಜಾರೋಷವಾಗಿ ಮಾಡ್ತಿದ್ದಾನೆ ಅಂದರೆ ಏನು ಸರ್ ಅರ್ಥ ಇದ್ರದ್ದು? ಈಗ ರೈತನಿಗೆ ಗ್ರ್ಯಾಂಟ್ ಹಾಕಿ ಕೊಟ್ಟಿರೋದಲ್ವ ಸರ್ ಜಾಗ ಇದು? ಸರ್ಕಾರಕ್ಕೆ ಮುತ್ಕೋಲು ಹಾಕ್ಬೋದಲ್ಲ?
ಈಗ ಅವರು ಡಾಕ್ಯುಮೆಂಟ್ ವೆರಿಫೈ ಮಾಡ್ತಾರೆ, ನೋಡ್ತಾರೆ. ಪಂಚಾಯತಿಯಿಂದ ಅಂತೂ ಕನ್ಫರ್ಮ್ ಆಗಿ ಯಾವುದೇ ರೀತಿ ಲೈಸೆನ್ಸ್ನ ಕೊಟ್ಟಿಲ್ಲ.
ಅಲ್ಲ ಸರ್, ಕೊಟ್ಟಿಲ್ಲ ಅಂದಮೇಲೆ ಸೀಸ್ ಮಾಡ್ಬೋದಲ್ಲ ಈಗ ಎಷ್ಟು?
ನೀವು ನೀವು ಹೋಗಿ ಮಾತಾಡಬೇಕು, ಮಾಡ್ಬೇಕು ಅದನ್ನು.
ಹಾಂ, ಏಕೆ ಇಷ್ಟು ವರ್ಷ ಯಾಕೆ ಏನು ಬಿಟ್ಟಿದ್ದಾರೆ ಪಂಚಾಯತಿಯಿಂದ ಅವನಿಗೆ?
ಕೇಳೋಣ ಇರ್ರಿ, ಅವರೇ ಬರಲಿ.
ಅಲ್ಲ, ನಾನು ಕೇಳ್ತಿರೋ ಕ್ವಶನ್ ಸರ್, ಇಷ್ಟು ವರ್ಷ ಏನು ಬಿಟ್ಟಿದ್ದಾರೆ ಪಂಚಾಯತಿಯವರು? ಮತ್ತೆ ಎಷ್ಟು ಕೊಡ್ಬೋದು ಇವ್ರಿಗೆ ಲಂಚನ?
ನಂಬರ್ ಫಾರ್ಟಿನಾ ಇದು?
ನೋಡಿ, ಇಲ್ಲಿ ನಮಗೆ ಸ್ಪಂದಿಸೋರು ಅಲ್ಲೋಗ ಮಾತಾಡ್ಕೊಂಡು ನಿಂತಿದ್ದಾರೆ.
ಫಾರ್ಟಿನಾ ಹಾಕೊಂಬಿಡ್ಲ ಹಂಗಾರೆ?
ಹಾಂ,
ಹಾಂ,
ಇಲ್ಲಿ ಮಾತಾಡೋಬಿಟ್ಟು ನೋಡ್ರಿ, ಅಬ್ಬ ಫೀಲ್ಡಲ್ಲಿ ಹೋಗಿ ನಿಂತಿದ್ದಾರೆ ಪಿ ಡಿ ಒ. ಇದು ಇವ್ರ ವರ್ಕು.
ಫೋನ್ ಮಾಡ್ತೀನಿ ರೀ, ಬರ್ತಾರೆ.
ಹಾಂ, ಇಲ್ಲ ರೀ, ಇವ್ರನ್ನೆಲ್ಲ ಹೇಳ್ತೀನಿ ರೀ, ಮೈಕ್ ಎತ್ಕೊಂಡು ಚೆನ್ನಾಗಿರಲ್ಲ ಇರ್ರಿ. ಅಲ್ಲ ಕೊಡಿ ಕೋಲ್ಡ್ ಕಾಪಿನ, ನಾನು ಅದ್ರ ಪ್ರಶ್ನೆ ಅಲ್ಲ. ಅವ್ನು ಕಮರ್ಷಿಯಲ್ ಮಾಡ್ಕೊಂಡಿದ್ದಲ್ಲ, ಯಾಕೆ ನೀವು ಅವನ್ನ ಮಾಡ್ಕೊಂಡಿದ್ದೀರಾ? ಪಿ ಒ ಟಿ ಬಿಡ್ರಿ, ವಾಯು ವಾಯುಮನ ಇಲಾಖೆ ಬರ್ತಾರೆ, ಅದನ್ನು ಮತ್ತೊಂದು ಮತ್ತೊಂದು ಮಾಡ್ತಾರೆ.
ಮಂಜು,
ಮಂಜು,
ರವಿ ಮಂಜು ಬರ್ರಪ್ಪ ಇಲ್ಲಿ.
ಸರ್, ಬೈಟ್ಸ್ ನಾನು ಕೊಡಬಾರ್ದು ಸರ್, ರೂಲ್ಸ್ ಇದೆ, ಬೈಟ್ಸ್ ನಾನು ಕೊಡಬಾರ್ದು.
ಅಲ್ಲ ಕೊಡೋದಲ್ಲ ಸಾಹೇಬ್ರೆ, ನಾನೊಂದು ಹೇಳ್ತೀನಿ ಕೇಳಿ. ಪಿ ಒ ಪಿ ಗಣೇಶ ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. ರಾಜಾರೋಷವಾಗಿ ಎಷ್ಟು ವರ್ಷದಿಂದ ಮಾಡ್ತಿದ್ದಾನೆ ಅವನು? ಯಾಕೆ ನೀವು ಅದನ್ನು ಬಂದ್ ಮಾಡ್ತಿಲ್ಲ?
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಪರ್ಮಿಷನ್ ತೊಗೊಂಡಿಲ್ಲ.
ಅದು ಹೈಕೋರ್ಟ್ ಆರ್ಡರ್ ಆಗಿದೆ. ಡಿ ಸಿ ಅವರು ಇವ್ರಿಗೆ ಆರ್ಡರ್ ಮಾಡಿದ್ದಾರೆ. ಯಾರಿಗೆ? ಪೊಲ್ಯೂಷನ್ ಬೋರ್ಡ್ ಅವ್ರಿಗೆ. ಚಂದ್ರಶೇಖರ್ ಅಂತ ಆಫೀಸರು.
ಸರ್, ನನ್ನ ಹತ್ರ ಎಂಟು ಡೀಟೇಲ್ಸ್ ಇದೆ. ನಾನು ಕೇಳ್ತಿರೋದು ಪ- ಅದು P O P secondary further site ಇಡಿ.
ಅದು ಪೋಡಿ ಆಗಿಲ್ಲ, ಕನ್ವೆನ್ಷನ್ ಆಗಿಲ್ಲ, ರಾಜಾರೋಷವಾಗಿ ಕಮರ್ಷಿಯಲ್ ಮಾಡ್ಕೊಂಡು ಏನು ಇಷ್ಟು ವರ್ಷದಿಂದ ಏನಕ್ಕೆ ನಡೆಸ್ತಿದ್ದಾರೆ ಮತ್ತೆ ಇವರು?
ಹಾಂ, ಹೌದು. ಒಂದು ನಿಮಿಷ, ಅದು ಕರೆಕ್ಟಾಗಿ ಮಾತಾಡ್ರಿ.
ಹಾಂ
ಪೋಡೆ ಆಗಿಲ್ಲ, ಇನ್ನೊಂದಾಗಿಲ್ಲ, ಮತ್ತೊಂದಾಗಿಲ್ಲ ಅಂತ ಅದು ಗ್ರಾಮ ಪಂಚಾಯತಿ ಸಬ್ಮಿಟ್ ಇದು ಇದು ಬರಲ್ಲ.
ಹಾಂ
ಬಿ ಎ ಅವರೇ, ವಿಲೇಜ್ ಅಕೌಂಟೆಂಟ್, ದಯವಿಟ್ಟು ಆರ್ ಐ ಅವರೇ, ತಹಸೀಲ್ದಾರ್ ಇದ್ದಾರೆ, ಅವ್ರು ಮಾತಾಡಿ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ ಅದು.
ಸರ್ ಎಲ್ಲ ಹಾಕಿಸ್ತೀನಿ ಸರ್. ನೀವು ಪಂಚ ಪಂಚಾಯತಿ ವ್ಯಾಪ್ತಿಗೆ ಒಳಪಡೋದ್ರಿಂದ ಪಂಚಾಯತಿಲೂ ಪರ್ಮಿಷನ್ ತೊಗೊಬೋದು.
ಕೋಡಿ ಕೋಡಿ ಆ ರೆವಿನ್ಯೂನೇ ಬೇರೆ, ಗ್ರಾಮ ಪಂಚಾಯತಿನೇ ಬೇರೆ.
ಹೌದು ಸರ್, ನಾನು ಆಲ್ರೆಡಿ ಪಂಚಾಯತಿ ಇದು ಇವ್ರ ಹತ್ರ ತಹಸೀಲ್ದಾರ್ ಹತ್ರ ರಿಪೋರ್ಟ್ ಹಾಕ್ಕೊಂಡಿದ್ದೀನಿ.
ಹಾಂ
ಇದು ಈಗ ಇದ್ರ ಆ್ಯಕ್ಟಲ್ಲಿ ಹಾಕಿಸ್ಬಿಟ್ಟು ಈಗ ಕೆ ಡಿ ಸಿಗೆ ಮನವರಿಕೆ ಮಾಡಿಬಿಟ್ಟು ಸರ್ ಸರ್ಕಾರಕ್ಕೆ ಜಮೀನು ಮುತ್ಕೊ ಹಾಕೋಕೆ ಇದು ಮಾಡಿದ್ದೀವಿ ಮಾಡಿದ್ದೀವಿ ಅಲ್ಲ, ನಾನು ಹೇಳ್ತಿರೋದು ಇಷ್ಟು ರಾಜಾರೋಷ ನಡೆಸ್ತಿದ್ದಾರಲ್ಲ, ನಿಮ್ಮಲ್ಲಿ ಯಾಕೆ ಇದು ನೀನು ನಡೆಸ್ತಿದ್ದೀರ ಅಂತ ಅದು ನನ್ನ ಪ್ರಶ್ನೆ.
ಹಾಂ ವೆರಿ ಗುಡ್, ಆ ಥರ ಮಾಡಿ. ಅಲ್ಲ, ನಾವು ಲೈಸೆನ್ಸ್ ಕೊಟ್ಟಿಲ್ಲ, ಕೇಳಿದ್ದೀವಿ. ರೈಟ್ಸ್ ಬಂದು ಪೊಲ್ಯೂಷನ್ ಬೋರ್ಡ್ ಅವರವರೇ, ಪೊಲೀಸರ್ಗೈತೆ, ಡಿ ಸಿ ಅವ್ರಿಗೈತೆ, ತಹಸೀಲ್ದಾರ್ಗೈತೆ.
ಇದೇ ಇದೇ ಅಲ್ವಾ ಸರ್?
ಅವ್ರು ಬಂದು ನಮ್ಗೆ ಕೂಗಿದ್ರೆ ನಾವು ಹೋಗ್ತೀವಿ.
ಇದೇ ಅಲ್ವಾ?
ಹೌದು.
ಇವರು ನಾವು ಇಷ್ಟೆಲ್ಲ ಇಂಟಿಮೇಷನ್ ಕೊಟ್ಟಿದ್ದೀವಲ್ವ ಅವ್ರಿಗೆ?
ಹ್ಞೂ ಹ್ಞೂ ಹೌದು ಹೌದು.
ಸುಮಾರು ಒಂದು ಎರಡು ವರ್ಷದಿಂದಲ್ಲ ಪ್ರಾಬ್ಲಮ್ ಇದು, ಸುಮಾರು ವರ್ಷದಿಂದ ಪ್ರಾಬ್ಲಮ್ ಇದೆ ಅಲ್ವಾ?
ಹೋದ ವರ್ಷನೂ ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ರು, ನಡ್ಸ್ಕೊಂಡು ಹೋಗ್ತಾರೆ ಅವರು.
ಹಾಂ
ರೆವಿನ್ಯೂ ಡಿಪಾರ್ಟ್ಮೆಂಟು, ಪೊಲೀಸರು ಪೊಲೀಸರು ಸೆಕ್ಯೂರಿಟಿಗೆ ಬರ್ತಾರೆ. ನಾವೇನೋ ಕೂಗಿದ್ರೆ ಹೋಗ್ತೀವಿ ಅಷ್ಟೇ.
ಹೌದು ಸರ್, ಬಟ್ ಪೊಲೀಸ್ ಠಾಣೆಗೂ ಕೊಟ್ಟಿದ್ದೀನಿ ದೂರು, ಎಲ್ಲ ಇದೆ, ಇಂಟೀರಿಯರ್ ಎಲ್ಲೆಲ್ಲಿ ಕೊಟ್ಟಿದ್ದೀನಿ.
ಹ್ಞೂ ಸರ್, ರಿಯಲ್ ಫ್ಯಾಕ್ಟು ಕ್ರಮ ತಗೊಳ್ಬೇಕಿರೋ ರೆವಿನ್ಯೂ ಮತ್ತು ಪೊಲ್ಯೂಷನ್ ಬೋರ್ಡು.
ಹೌದು ಹಾಂ ಹ್ಞೂ ಸರ್, ಪೊಲ್ಯೂಷನ್ ಬೋರ್ಡು ಇನ್ಫಾರ್ಮ್ ಮಾಡಿದ್ದಾರೆ
ಏನಂತ?
ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡು.
ಇವ್ರು. ಮೊನ್ನೆ ಅಲ್ಲಿಂದನೇ ಮಾಡ್ತೇವೆ ಪೊಲ್ಯೂಷನ್ ಬೋರ್ಡಿಂದ.
ಆ ಫೋನಲ್ಲಿ ಬರಲಿಲ್ಲ.
ಸಾಹೇಬ್ರು ಏನಂದರು, ಎಲ್ಲ ಜೆ ಸಿ ಬಿಲಿ ಇದು ಮಾಡಿಸ್ಬಿಟ್ಟು ಎಲ್ಲ ಇದು ಮಾಡಿಸ್ತೀನಿ ಅಂತ ಹೇಳಿದ್ರು ಇವರು.
ಹಾಂ,
ಹಂಗೂ ಆಯ್ತದೆ,
ಹೆಂಗೆ ನಾವು ಮಾಡ್ಸಕ್ಕೆ ಬರಲ್ಲ ಸರ್.
ಪ ಇರಿ ರೀ, ಪೊಲೀಸಲ್ಲಿ ಕಳಿಸ್ತೀನಿ ಪ್ರೊಟೆಕ್ಷನ್ಗೆ ಅಂತ ಹೇಳಿದ್ರು.
ಬೇಡ, ಸೌಂಡ್ ಕೊಡು, ಅದನ್ನು ಆಫ್ ಮಾಡು, ಇದನ್ನ ಇದ್ರಲ್ಲಿ ಆನ್ ಮಾಡು.
ಕಳಿಸ್ಲಿ.
ಕಳಿಸ್ತೀನಿ ಇನ್ಫಾರ್ಮ್ ಮಾಡೋಕ್ಕೆ ಇವ್ರು ಕಾಲ್ ಮಾಡಿದ್ರು.
ಹಾಂ ಹಾಂ
ಇವ್ರು ಹೇಳಿದ್ರು ಆಯಿತು ಸರ್ ಅಂತ ಹೇಳಿದ್ರು. ನಾವು ಕಾಲ್ ಮಾಡಿದಾಗ ಆಯಿತು ಸರ್, ಇವತ್ತು ನಿನ್ನೆನೆ ಕರ್ಕೊಂಬಂದು ಜೆ ಸಿ ಪಿಲೆಲ್ಲ ಅಗಸ್ಬಿಟ್ಟು ಇದು ಮಾಡ್ತೀನಿ ಅಂತ ಪಿ ಡಿ ಎಫ್ ಸಾಹೇಬ್ರು ಹೇಳಿದ್ರು.
ಅಲ್ಲೇನಾಗುತ್ತೆ? ಅದು ಆಫ್ ಮಾಡ್ಬಿಟ್ಟು ಇದು ಮಾಡಿದ್ರೆ ಇಲ್ಲಿ ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡು.
ಆಯ್ತು, ಇವಾಗ ಡಿ ಸಿ ಅವ್ರು ಬಂದರೆ ಬೇಕಾದ್ರೆ ನಾವು ಒಂದು ಒಂದು ಐದು ಸಾವಿರ ಹತ್ತು ಸಾವಿರದ ಒಳಗಡೆ ನಾವು ಅವರಿಗೆ ಕೋಆಪ್ರೇಷನ್ ಮಾಡ್ಬೋದು.
ಆನ ಒಂದು ಹತ್ತು ನಿಮಿಷ ಯಾರೋ ಯಾರೋ
ಅವ್ರು ಅವ್ರು ಯಾರೋ ಬರಬೇಕಲ್ಲ, ನನ್ಗೆ ರೈಟ್ಸ್ ಇಲ್ಲ ಹೋಗ್ಲಿಕ್ಕೆ ಗ್ರಾಮ ಪಂಚಾಯತಿಯವರಿಗೆ.
ಹಾಂ ಮಾಡಿ ಸರ್. ಈಗ ನಿಮ್ಮಲ್ಲಿ ಅಲ್ಲ ಸರ್, ಗ ಇಲ್ಲಿ ಅಕ್ರಮವಾಗಿ ಮಾಡ್ತಿದ್ದಾರೆ ಅನ್ಬೇಕು, ಯಾಕೆ ಸರ್ ಹೇಳ್ತೀರಲ್ಲ?
ನಾವು ಲೈಸೆನ್ಸ್ ಕೊಟ್ಟಿಲ್ವಲ್ಲ ಸರ್.
ಅಲ್ಲಿ ಲೈಸೆನ್ಸ್ ಕೊಟ್ಟಿಲ್ಲ, ಅಕ್ರಮವಾಗಿ ಮಾಡ್ತಿದ್ದಾನೆ ಅಂತಂದಾಗ.
ಒಂದು ತಿಳ್ಕೊಳ್ಳಿ, ಗ್ರಾಮ ಪಂಚಾಯತಿ ಬೇರೆ, ರೆವಿನ್ಯೂ ಬೇರೆ, ಪೊಲ್ಯೂಷನ್ ಬೇರೆ.
ಹ್ಞೂ
ಈಗ ಅದು ರಿಲೇಟೆಡ್ ಬಂದು ರೆವಿನ್ಯೂ ಮತ್ತು ಪೊಲ್ಯೂಷನ್ ಸಂಬಂಧಪಟ್ಟ.
ಇದೊಂದೇ ಅಲ್ಲ ಸರ್, ಅದೇ ಸರ್ವೆ ನಂಬರಲ್ಲಿ ಸೇಮು, ಅವೆಲ್ಲ ಪೋಡಿ ಆಗಿಲ್ಲ, ಅದೆಲ್ಲ ಅನ ಅನಾಥ ಆಗಿರೋ ಲೆವೆಟ್ಗಳೆಲ್ಲ ಈ ಖಾತಾ ಮಾಡಿಕೊಟ್ಟಿದ್ದಾರೆ.
ಹೌದು. ಈಗ ನೀವು ಒಂದು ವರ್ಡ್ ಅಲ್ಲ, ಇವಾಗ ನೀವು ನೀವೊಂದು ವರ್ಡ್ ಹೇಳಿದ್ರಿ, ಅದು ಕರೆಕ್ಟ್ ಆಗೈತೆ. ಏನು ಖಾತಾ ವಜಾ ಮಾಡಿ ಇದು ಗೌರ್ಮೆಂಟ್ ವಶಪಡಿಸ್ಕೊಳ್ಳಿ ಅಂತ.
ಹಾಂ, ಮತ್ತೆ ಅವ್ನು ರೈತರನ್ನು ಉತ್ಕೊ ಉತ್ಕೊ
ನಾವು ಓವರಲ್ ಆಗಿ ನಾವು ನಮ್ಮ ಇವರೆಲ್ಲ ದಯಾನಂದ್ ಸಾಹೇಬ್ರು ಇದ್ದಾಗಲೇ ಅದನ್ನೇ ಹೇಳಿದ್ವಿ ನಾವು.
ಹ್ಞೂ
ಅವರು ಪೆನಾಲ್ಟಿ ಹಾಕಿ ಸರ್ ಜಮೀನು ಅವನಿಗೆ ಬಾಡಿಗೆ ಖಾಲಿ ಮಾಡ್ತಾರೆ ಅಂತ ಅವ್ರು ಆಕ್ಷನ್ ತಗೊಳ್ಬೇಕು.
ಇದು ಈ ಸ್ಪೀಕರ್ ಆನ್ ಮಾಡಿದ್ರೆ ಆಯ್ತೇನಮ್ಮ?
ಜಸ್ಟ್ ನಮ್ಗೆ ಕೂಗ್ತಾರೆ, ಅವ್ರು ಕೂಗ್ದಾಗ ನಾವು ಹೋಗ್ತೀವಿ ಅಷ್ಟೇ.
ಎಲ್ಲಿ ಚುಚ್ತೀಯ?
ಇವತ್ತು ಬಂದು ಕೂಗಿದ್ರು ಈಗಲೂ ನಾವು ಹೋಗ್ತೀವಿ ಅವ್ರ ಜೊತೆಗೆ.
ಇದು ಈ ಕಡೆ ಈ ಸಿಸ್ಟಮ್ ಓಪನ್
ಬಟ್
ಮತ್ತೆ ಅದಕ್ಕೆ ಅದಾದರೂ
ಆಯಿತು,
ನಾವು ನಮಗೇನೋ ರೈಟ್, ನಮ್ಗೆ ರೈಟ್ಸ್ ಇಲ್ಲ
ಮಾಡಿಸ್ಬೋದಲ್ಲ ಸರ್ ಈಗ?
ಈ ಸಿಸ್ಟಮ್ ಆಯ್ತಿಲ್ಲ.
ಅಲ್ಲ. ಅವ್ರು ಕೂಗಿದ್ರೆ ಬರ್ತೀವಿ ನಾವು, ಯಾರಾದರೂ ಸರಿ ಬರ್ತೀವಿ.
ಹಾಂ
ಅವರು ಬಂದು ಕೂಗಿದ್ರೆ ಎನಿ ಟೈಮ್ ನಾವು ಅವ್ರ ಜೊತೆ ಕೋಆಪ್ರೇಷನ್ ಮಾಡ್ತೀವಿ ಅಷ್ಟೇ.
ಅಟೆಂಡೆನ್ಸ್ ಇದಕ್ಕೆ ತೊಳಕ್ಕೆ ನಡೀಲೇನಮ್ಮ?
ಹಾಂ ಮತ್ತೆ ಅವನು ಹೆಂಗಾರು ಅಂದರೆ ಇಲ್ಲಿ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು ಸರ್.
ನಡೀಲ್ಲ ಅದು.
ಅಲ್ಲ, ನನಗೆ ರೈಟ್ಸ್ ಇಲ್ವಲ್ಲ, ಅದು ಸಂಬಂಧಪಟ್ಟ ಪೊಲ್ಯೂಷನ್ ಅವರು.
ಹ್ಞೂ, ಆಗ್ಲಿಲ್ಲ.
ಸರ್ ನಾನು ಹೇಳ್ತಿರೋದು P O P sir, part second ಇಕ್ಬಿಡಿ ಸರ್.
ನೀವು ನಿಮ್ಮ ಸರ್, ನಿಮ್ಮ ನಿಮ್ಮ ಇಂಟ್ರೆಸ್ಟ್ ಗೊತ್ತಾಯ್ತು, ನಿಮ್ಮ ಇಂಟ್ರೆಸ್ಟ್ ಗೊತ್ತಾಯ್ತು.
ನಾನು ಹೇಳ್ತಿರೋದು ಹಾಂ, ಅದು ಬರ್ತಾರೆ, ವಾಯು ಮಾಲಿನ್ಯ ಇಲಾಖೆ ಬರ್ತಾರೆ, ಡಿ ಸಿಗೆ ಇನ್ಫಾರ್ಮ್ ಮಾಡ್ತಾರೆ.
ಪಿ ಒ ಪಿ ಮಾರಕ, ಅದು ಮಾರಕ ಮಾಲಕ ಅಲ್ಲ, ಒಂದು ನಿಮಿಷ, ನಿಮ್ಮ ಇಂಟ್ರೆಸ್ಟ್ ಏನು ಅಂತ ಗೊತ್ತಾಯ್ತು.
ಹ್ಞೂ
ಪೊಲ್ಯೂಷನಿಂದ ಪ್ರಕೃತಿ ಹಾಳಾಗ್ತಿದೆ, ನೀರು ಮಾಲಿನ್ಯ ಆಗ್ತದೆ ಅಂತ ನಿಮ್ಮ ಇಂಟ್ರೆಸ್ಟು. ಅದು ನನ್ನನ್ನು ನಾ ಅಗ್ರಿ ನಾನು ಅದು. ಬಟ್ ನನಗೆ ಲೀಗಲಾಗಿ ಹೋಗೋದಕ್ಕೆ ನನಗೆ ರೈಟ್ಸ್ ಇಲ್ಲ. ಅದು ಮ್ಯಾಟ್ರ್ ಬಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ರೆವಿನ್ಯೂ ಹ್ಯಾಂಡಲ್ ಮಾಡಬೇಕು. ಪಿ ಒ ಪಿಗೆ ಮತ್ತು ಪೇಂಟ್ಗಳಿಗೆ ಸಂಬಂಧಪಟ್ಟಿದ್ದು ಏನು ಮಾಡಬೇಕು, ಪೊಲ್ಯೂಷನ್ ಅವರು ಬರಬೇಕು.
ಹ್ಞೂ
ಅವ್ರು ಬಂದು ಕೂಗಿದ್ರೆ ಬಂದ್ರಪ್ಪ ನೀವು ಅಂದ್ರೆ ಬರ್ತೀವಿ.
ನಾನು ಪೊಲ್ಯೂಷನ್ ಹೇಳ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಿರೋದು ಇದು ಪಿ ಒ ಪಿ, ಇದು ಪೊಲ್ಯೂಷನ್ ಬಾರ್ಡರ್ ಮಾಡ್ತಾರೆ, ಡಿ ಸಿ ಅವ್ರಿಗೋ ಮತ್ತೊಬ್ರಿಗೋ ಹೇಳ್ತಾರೆ, ರೆಫರ್ ಮಾಡ್ತಾರೆ, ಆಮೇಲೆ ಡಿಪಾರ್ಟ್ಮೆಂಟ್ ಸಪೋರ್ಟ್ ತಗೊತಾರೆ, ಬರ್ತಾರೆ, ಮುಗೀತದೆ.
ಹೌದು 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 ಹೌದು
ನಾನು ಹೇಳ್ತಿರೋದು ಈಗ ಇಷ್ಟು ಅದು ಪೋಡಿ ಆಗಿಲ್ಲ ಜಾಗ, ಕಮರ್ಷಿಯಲ್ ಮಾಡಿದ್ದಾನೆ.
ಏ ರವಿ,
ಹೌದು
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಡಿ ಮೇಲೆ ಇದೆ.
ರವಿ,
ಹೌದು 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 ಹೌದು.
ಒಂದೊಂದು ಶೆಡ್ ಅಲ್ಲಿದೆ. ಓಕೆನಾ ಸರ್? ಆ ಶೆಡ್ಡಿಗೆ
ರವಿ,
ಯಾರು ಮೊಬೈಲ್ ಓಪನ್ ಮಾಡಿ.
ನೀವು ನಿಮ್ಮ ತಗೊಳ್ಳೋ ರೈಟ್ಸ್ ಇದೆಯಲ್ಲ ಪಂಚಾಯತಿಲಿ, ಹಾಂ,
ನಮಗೆ ರೈಟ್ಸ್ ಇಲ್ಲ. ಅದು ರೆವಿನ್ಯೂ ಇರೋದ್ರಿಂದ ಕನ್ವರ್ಷನ್ ಆಗಿದ್ರೆ ನಮ್ಗೆ ರೈಟ್ಸ್ ಬರ್ತದೆ. ಅದು ವಿತೌಟ್ ಕನ್ವರ್ಷನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಸ ಅದು ಸಂಬಂಧಪಡಲ್ಲ. ರೆವಿನ್ಯೂ ಅವರು ವಿ ಎ ಅಥವಾ ಆರ್ ಐ ಇರ್ತಾರೆ. ನಂಬರ್ ಕೊಡ್ತೀನಿ, ಬೇಕಾದ್ರೆ ತೊಗೊಳ್ಳಿ. ವಿ ಎ ಯತೀಶ್ ನಂಬರ್ ಕೊಡ್ರಿ, ಆರ್ ಐದು ಕೊಡ್ರಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಮಾತಾಡಿ ಸರ್. ಇಲ್ಲೇ ಪಿ ಡಿ ಒನೇ ಹೇಳ್ತಾವ್ರೆ ಅಂತಲೇ ಮಾತಾಡಿ. ಇಲ್ಲೇ ಮಾತಾಡಿ, ನಾನೇ ಮಾತಾಡ್ತೀನಿ. ವಾಯ್ಸ್ ಬರಲ್ವಾ ಅದರಲ್ಲಿ?
ಗೊತ್ತಲ್ಲ
ಅವರು ಕೊನೆಯಲ್ಲಿ ಬರ್ತಾರೆ ಸರ್. ಅವರು ಇನ್ನೇನು ಹದಿನೈದು ದಿವಸ ಮುಚ್ಚಿಬಿಡ್ತಾರೆ. ಅವ್ನು ಮಾರ್ಕೊಂಡೇ ಬಿಟ್ಟಿರ್ತಾನೆ, ಮಾರ್ಕೊಂಡೇ ಬಿಟ್ಟಿರ್ತಾನೆ.
ಅದಕ್ಕೆ ಸರ್ ಅದನ್ನು ತಡೆಗಟ್ಟಬೇಕಂತ ಇದು ಮಾಡ್ತಿರೋದು ನಾವು.
ಅದೇ ಅವ್ರು ಬಂದರೆ ಡೇ ಆ್ಯಂಡ್ ನೈಟ್ ನಾವು ಅವ್ರ ಜೊತೆಲೇ ಇರ್ತೀವಿ.
ನೋಡಿ, ನಾನೇ ಹ್ಯಾಂಡ್ ಬೈ ಹ್ಯಾಂಡ್ಗೆ ಇವ್ರು ತಲುಪಿಸೋಕ್ಕಾಗಲ್ಲ ಅಂದ್ಬಿಟ್ಟು ತಹಸೀಲ್ದಾರ್ ಹತ್ರ ನಾನೇ ಖುದ್ದಾಗಿಸ್ಕೊಂಡೆ, ಎಲ್ಲ ರಿಪೋರ್ಟ್ ಹಾಕಿಸ್ಬೇಕು.
ನಾವು ಡೈ ಬ ಹೇಳ್ತಾರೆ ಸರ್, ನಿಮಗೆ ಕಣ್ವರ್ಸಕ್ಕೆ ಹೇಳ್ತಾರೆ, ಬರಲ್ಲ ಅವರು. ಸುಮ್ಮನೆ ಅವರು ಹೇಳ್ತಾರೆ.
ಅದಕ್ಕೆ ನೋಡೋಣ ಬಿಡಿ ಸರ್, ಈಗ ನೋಡೋಣ, ನಮ್ಮದು ಅಸೋಸಿಯೇಷನ್ ಇರ್ತೀವಿ ಈಗ.
ಬಂದು ಬಂದು ಒಂದು ಫೋನ್ ಮಾಡೋದು, ನಾವು ಅವ್ರ ಜೊತೆ ಹೋಗ್ತೀವಿ ಅಷ್ಟೇ.
ಹ್ಞೂ
ವಿ ಎ ಇಲ್ಲೇ ಇದ್ದಾರೆ ಹೋಗಲ್ಲ, ಆರ್ ಐ ಇಲ್ಲೇ ಇದ್ದಾರೆ ಹೋಗಲ್ಲ, ತಹಸೀಲ್ದಾರ್ ಗೊತ್ತು, ಡಿ ಸಿ ಅವ್ರು ಆರ್ಡರ್ ಮಾಡಿದ್ದಾರೆ, ಕೋರ್ಟ್ ಆರ್ಡರ್ ಇದೆ, ಪೊಲೀಸರು ಬರ್ತಾರೆ ಪ್ರೊಡಕ್ಷನ್ಗೆ. ಅವ್ರು ಹೇಳಿದ ದಿವಸ ಪಾಪ ನಮ್ಗೆ ಹೇಳಿದ ದಿವಸ ನಾವು ಅವ್ರ ಜೊತೆ ಹೋಗ್ತೀವಿ.
ಅದು ಪೊಲೀಸರು ಯಾರು ಬಂದರೆ ಸೀಸ್ ಮಾಡೋಕ್ಕೂ ಅದು ಪಿ ಒ ಪಿ ಅಂತ ಅವ್ರಿಗೆ ಹೆಂಗೆ ಗೊತ್ತಾಗಬೇಕು?
ಪಿ ಒ ಪಿ ಇವು ಪೊಲ್ಯೂಷನ್ ಅವ್ರು ಹೇಳ್ಬೇಕು, ಸರ್ಟಿಫಿಕೇಟ್ ಮಾಡಬೇಕಿರೋದು ಪೊಲ್ಯೂಷನ್ ಅವ್ರು.
ಅದೇ ಅದೇ ಪೊಲೀಸರು ಹೇಳಿದ್ರೆ ಪೊಲೀಸರು ಬರ್ತಾರೆ.
ಹೋದ ಸಲ ನಡೆದಿದ್ದಿದೆ.
ಹಾಂ
ಅವ್ರಿಗೆ ನಾನು ಸೆಕ್ಯೂರಿಟಿ ಕೊಡ್ತೀನಿ ಅಂದರು.
ಹ್ಞೂ
ನಾವು ಜಸ್ಟ್ ಹೋದ್ವಿ, ನಮ್ಗೆ ಸಂಬಂಧ ಇಲ್ಲ ಸರ್, ನಾವು ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಅವ್ರ ಜೊತೆಲೇ ಇದ್ವಿ ಎಲ್ಲ ಪೂರ್ತಿ ಮುಗಿಯೋವರೆಗೂ.
ಇದೊಂದಲ್ಲ ಸರ್ ಕರೆಕ್ಷನ್. ಆಮೇಲೆ ಈ ಸರ್ವೆ ನಂಬರಲ್ಲಿ ಪೊಡಿನೇ ಆಗಿಲ್ಲ ಜಾಗ.
ತಹಸೀಲ್ದಾರ್ಗೆ ಹಾಕ್ಬೇಕು ನೀವು.
ಒಂದು ನಿಮಿಷ, ಅದನ್ನೆಲ್ಲ ನಿಮ್ಮ ಪಂಚಾಯತಿಲಿ ಹೆಂಗೆ ಈ ಖಾತಾ ಮಾಡ್ತೀರಾ?
ಮಾಡೋಕ್ಕೆ ಬರಲ್ಲ, ಮಾಡೋದೇ ಇಲ್ಲ ಸರ್, ಚಾನ್ಸೇ ಇಲ್ಲ.
ಮಾಡಿದಾರಲ್ಲ, ಬನ್ನಿ ಸರ್, ನನ್ನ ಜೊತೆಲಿ ಬನ್ನಿ, ಎಲ್ಲ ಈ ಖಾತಾ ಕೊಡಿಸ್ತೀನಿ ಪ್ರಿಂಟು.
ಕೊಡಿ ಸರ್,
ಸರ್.
ಬನ್ನಿ ಇಲ್ಲಿ ಇಲ್ಲಿ ಅದೇ ಬ
ಸರ್ ನಮಸ್ಕಾರ
ಕೊಡಿ ಸರ್, ಇಲ್ಲೇ ಕೊಡಿ ಸರ್. ಹೆಂಗೆ
ಬನ್ನಿ,
ಸರ್. ಅದೇ ಪಿ ಪಿ ಗಣೇಶಂದು
ಸರ್ ಮಾಡೋಣ? ಗೋಮಾಳಕ್ಕೆ ಹೋಗಿ ಈ ಕತೆ ಮಾಡ್ತೀವ ಸರ್?
ಬನ್ನಿ ಕೊಡ್ತೀನಿ ಬನ್ನಿ ಸರ್, ಎಲ್ಲ
ಕೊಡಿ ಸರ್,
ಅದನ್ನು ಚೆಕ್ ಮಾಡ್ತಾ ಇಲ್ಲ ಸರ್.
ದಾಖಲೆ ಕಾರಲ್ಲಿದೆ ಕೊಡ್ತೀನಿ, ಎಲ್ಲ ಎತ್ಕೊಂಡ್ಬಂದು ನಿಮ್ಮ ಹತ್ರ ಮಾತಾಡ್ತೀನಿ ಸರ್, ಇನ್ನೂ ಸಾಕಷ್ಟಿದೆ
ನಿಲ್ಸ್ತಾ ಇಲ್ಲ ಅಂತ
ಕೊಡಿ ಕೊಡಿ ಕೊಡಿ.
ಕರೆಕ್ಷನ್.
ಗುರುಗಳೇ ನಮಸ್ತೆ, ಆರಾಮ್
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ನೀವೆಲ್ಲ ನಿಲ್ಲಿಸ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾರೆ.
ಆಯ್ತಾ?
ಅದ್ರಲ್ಲಿ ಕರೆಂಟು ಕದ್ದು ಹಾಕೊಂಡವನೆ.
ಅದು ಬೆಸ್ಕಾಮವ್ರು ಅವ್ರು ಆರ್ಡರ್ ಮಾಡಬೇಕು, ಕಟ್ ಮಾಡ್ತಾರೆ.
ಅದೇ vigilance S P Lavanya madam inform ಮಾಡಿದ್ದೀನಿ, ಆದರೂ ಕರೆಂಟು ಕದ್ದು ಹಾಕೊಂಡವನೆ ಅವನು, ಇನ್ನೆಂಥ ಕಿಲಾಡಿ ಇರಬೇಕು.
ಅವ್ನು ಕಿಲಾಡಿ ಆಗಿದ್ದಕ್ಕೆ ಹತ್ತು ವರ್ಷ ನಡೆಸೋನು ಅವನು.
ಹಾಂ, ಅದೇ ಹೇಳೋರು ಕೇಳೋರು ಯಾರು ಅಂದ್ರೆ ಇನ್ನೇನು ಸರ್ ನಡೆಸ್ತೀರ, ಇನ್ನೇನು ಮಾಡ್ತಾರೆ ಹೇಳ್ರಿ ಅವ್ರು.
ನಮಸ್ಕಾರ ಮೇಡಮ್ ಅವರೇ.
ಸರ್, ಈಗ
ಈ ಸುಳ್ಳು ಬಿಟ್ಬಿಡ್ರಿ, ಈ ಸುಳ್ಳು ಬಿಟ್ಬಿಡ್ರಿ ಮೇಡಮ್.
ಪಿ ಒ ಪಿ ಗಣೇಶನ್ ಮಾಡ್ತಾವನೆ, ಹಾಂ, ಅದನ್ನು ಕ್ಲಿಯರ್ ಮಾಡ್ತಾ ಇಲ್ಲ ಅಂತ ಫೋನ್ ಹಾಕೋರು.
ನೀವು ಚೆಕ್ ಮಾಡ್ಕೊಳ್ರಿ. ಹಾಂ,
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡವರು ಬಂದು ಕ್ಲಿಯರ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ ಅಂತ. ಹಾಂ, ಹೇಳಿ ಹೇಳಿ ಸರ್, ಹೇಳಿ.
ನೋಡಿ, ಮೊನ್ನೆ ಸ್ಟೇಷನ್ಗೆ ಇನ್ಫಾರ್ಮ್
ರೆಫರೆನ್ಸ್ ಮೀಟಿಂಗ್ ನಂಬರ್ ನೀನಲ್ಲಿ
ಏ ಅಲ್ಲಿ ಇರಪ್ಪ, ಅಲ್ಲಿ ಫೋನ್ ನಂಬರ್ ಇದೆ, ಆರ್ಡರ್ ಕಾಪಿ ತಗೊಳ್ರಿ. ಫೋನ್ ಮಾಡಮ್ಮ ಅವ್ರಿಗೆ, ಈ ಆಫೀಸ್ಗೆ ಓಪನ್ ಆಗ್ತಿಲ್ಲ ಅಂದ್ಬಿಟ್ಟು.
ಹ್ಞೂ
ಶಿವಕ್ಕೆ ಫೋನ್ ಮಾಡಿರಿ, ಬೆಂಚ್ ನಂಬರ್ ಫೋರು.
ತಿರ್ಗಾ ಇಲ್ಲಿ ಕೋಡ್ ಅಂತ ಕೇಳ್ತಾರೆ ಇದರಲ್ಲಿ.
ಏ ಶಿವಕ್ಕೆ ಫೋನ್ ಮಾಡಪ್ಪ, ನಾನು ಹೇಳ್ತಾನೆ, ಬೇಗ ಅಟೆಂಡ್ ಆಗ್ರಿ ಕೋರ್ಟ್ಗೆ.
ಹ್ಞೂ
ಸರ್, ಒಂದು ಮೀಟಿಂಗಲ್ಲಿ ಇದ್ದೀನಿ, ಒಂದು ಹತ್ತು ನಿಮಿಷ.
ಓಕೆ.
ಹ್ಞೂ ಹ್ಞೂ
ಏನು ಮೇಡಮ್ ಸಮಾಚಾರ?
ಶುಭ, ಮೊಬೈಲಲ್ಲಿ ಹೊಡೆದ್ರು ಆಯ್ತಿಲ್ಲ ಕಣೋ, ತಿರ್ಗಾ ಅದಕ್ಕೂ ಲಿಂಕ್ ಅಂತ
ಯಾಕೆ ಗುರುಗಳೇ ಲೇಟು?
ಹೌದಾ?
ಕೇಳಿಸ್ತಾ ಇದೆ.
ನೀವು ಇಷ್ಟು ಬೇಗ ಮುಗಿಸ್ಬಿಟ್ಟಿದ್ದೀರಾ.
ಟೈಮಿಂಗ್ಸ್ ಎಷ್ಟಪ್ಪ ಹೇಳಿದ್ವಿ ನಾವು?
ಅಲ್ಲ, ಇವ್ರು ಬಂದು ಇದು ಮಾಡ್ತಾವ್ರೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾರೆ.
ನಿಮ್ಮ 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 ಸಿಸ್ಟಮಲ್ಲಿ ಇಲ್ಲಿ ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟು ಅಲ್ಲಿ ಮಾಡ್ಲಾ ಏನೋ? ಕ್ಲೋಸ್ ಮಾಡ್ಬಿಟ್ಟು ಆಗ್ತಿಲ್ಲ ಸಿಸ್ಟಮಲ್ಲಿ.
ಮಾಧ್ಯಮದವರು ಸರ್.
ನಿನ್ನ ಸಿಸ್ಟಮಲ್ಲಿ ಕೋಡ್ ಅಂತ ಕೇಳ್ತೈತೆ.
ಹ್ಞೂ
ಏ, ಇತ್ತಲ್ವ ನಿಮ್ದ್ರಲ್ಲಿ? ಹಾಂ, ಈಗ ಏನು ಮಾಡ್ಬೇಕಪ್ಪ? ನನ್ನ ಮೊಬೈಲಲ್ಲಿ ವೆಬೆಕ್ಸ್ ಇದನ್ನ ಮಾಡ್ಕೋಬೇಕೇನಪ್ಪ? ಏನೋ ಡೌನ್ಲೋಡ್ ಮಾಡ್ಕೋಬೇಕೇನಪ್ಪ?
ಸರಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಒತ್ತದೆ ನಂದ್ರಲ್ಲೂ ಏನು ಬರ್ತಾಯ್ತು ಗೊತ್ತಾ? ಒಂದೇ ನಿಮಿಷ.
ಅಷ್ಟೇ ಬಿಡಿ ಸರ್. ಏನು ಕಾ ಈಗ ಏನು ಕ್ರಮ ಜರುಗಿಸಿಲ್ಲ ಅಂದರೆ ಎಲ್ಲರನ್ನೂ ಪಾರ್ಟಿ ಮಾಡ್ತೀನಿ, D C ಅವ್ರನ್ನೂ ಪಾರ್ಟಿ ಮಾಡ್ತೀನಿ, ಕೋರ್ಟ್ಗೆ ಹಾಕ್ತೀನಿ ಬಿಡಿ ಸಾಹೇಬ್ರೆ.
ಜಾಯಿನ್ ಮೀಟಿಂಗ್ ಅಂತ ಬರೋಕ್ಕೆ meeting number or link or email address required ಅಂತ ಬರ್ತಾಯಿದೆ.
ಅಲ್ಲೇ ಆನ್ಸರ್ ಕೊಡಿರಂತ ಇನ್ನೇನು ಮಾಡ್ತೀರಾ? ತಹಸೀಲ್ದಾರ್ನ ಪಾರ್ಟಿ ಮಾಡ್ತೀನಿ, ಡಿ ಸಿ ಅವ್ರನ್ನ ಪಾರ್ಟಿ ಮಾಡ್ತೀನಿ, ಪೊಲ್ಯೂಷನ್ ಬೋರ್ಡವ್ರನ್ನ ಪಾರ್ಟಿ ಮಾಡ್ತೀನಿ.
ಕೆ I C ಅಂತ ಐತಲ್ಲ, ಅದೇ ತಾನೇ? ಹಾಂ, ಅದು ಹೊಡೆಯಪ್ಪ. ಅದು ಹೊಡೆದ್ರೆ ಆಗತ್ತೆ.
ಇಲ್ಲ.
ಅಲ್ಲೇ ಹೊಡೆಯಮ್ಮ. ಕೆ I
ನಮಸ್ಕಾರ ಸರ್.
ಅವ್ರ ರೆವಿನ್ಯೂ ನಂಬರ್ ಕೊಡಿ ಸರ್, ವಿ ಎ ಇದು.
ಸರ್ ನಮಸ್ಕಾರ. ಒಂದು ಐದು ನಿಮಿಷ, ಯಾವುದೋ ಒಂದು ಕೋರ್ಟ್ ಕೇಸ್ ಕೋರ್ಟ್ ಕೇಸು ಏನು ಮಾಡ್ಬಿಡಿ sir.
ನಮಸ್ಕಾರ ಸರ್. ಏನು ಫುಲ್ ಬ್ಯುಸಿ ಇದ್ದೀರಾ?
Double seven six zero
Double seven six zero double eight zero.
double eight zero nine four nine. Sir, tahsildar, D C ಅವರು, ಪೊಲ್ಯೂಷನ್ ಬೋರ್ಡ್ ಅವರು ಫೋನ್ ಮಾಡಿದಾಗ ನಾನು ಮಾಡಿಸ್ತೀನಿ ಅಂತ ನೀವು ಯಾಕೆ ಅಗ್ರಿ ಆಗ್ತೀರಾ? ಇರೋ ರೂಲ್ಸ್ ನೀವು ಮಾತಾಡಿ.
ಯಾರು ಹೇಳಿದ್ರು? ಯಾರು ಹೇಳಿದ್ರು ಸರ್ ಮಾಡಿಸ್ತೀನಿ ಅಂತ?
ನಿಮ್ಮ ನಿಮ್ಮ ರೈಟ್ಸ್ ಇಲ್ವಾ? ನನಗೆ ಆದೇಶ ಸಿ ಓರ್ ಕಡೆಯಿಂದ ಆದೇಶ ಬರಲಿ ಸರ್, ಮಾಡಿಸ್ತೀನಿ ಅಂದ್ರೆ.
ನಾನು ಯಾವುದು ಮಾಡಿಸ್ತೀನಿ ಅಂತ ಹೇಳಿಲ್ಲ. ಬನ್ನಿ, ನಿಮಗೆ ಆರ್ಡ್ರ್ ಆಗದೆ ನೀವು ಮಾಡ್ಕೊಳ್ಳಿ ಕೋರ್ಟಲ್ಲಿ ಅಂತ ಹೇಳಿದ್ದೀನಿ ನಾನು.
ಕೋರ್ಟು ಕ್ಲಿಯರ್ ಕೋರ್ಟು ಕ್ಲಿಯರ್ ಆಗಿ ಹೇಳೋದೆ, ಪೊಲ್ಯೂಷನ್ ಬೋರ್ಡು, ಡಿ ಸಿ ಅವರು ಡಿ ಸಿ ಅವರು ಆರ್ಡರ್ ಮಾಡೋರು ಪೊಲ್ಯೂಷನ್ ಬೋರ್ಡ್ಗೆ. ನಾನು ಹೋಗಿದ್ದೆ ಮೀಟಿಂಗ್ಗೆ, ಇ ಒ ಮೇಡಮ್ ಬಂದವ್ರೆ.
ಜರುಗಿಸ್ತೆ ಕಣಪ್ಪ, ಅದು ಹಾಕಿದ್ರೆ ಚುಚ್ಚು, ಅದು ಚುಚ್ಚಿದ್ಯಾ?
ಎಲ್ಲಾನು ವಹಿಸ್ಕೋಬೇಡ್ರಿ, ನಮ್ಮ ಲಿಮಿಟಲ್ಲಿ ನಾವು ಮಾಡೋಣ.
ಸರ್, ಇವರೇ ಹೇಳಿದ್ದು ಸರ್ ನಾನು ಫೋನ್ ಮಾಡಿದಾಗ,
ಅದಕ್ಕೆ ಅದನ್ನೇ ಹೇಳಿದ್ದು, ವಹಿಸ್ಕೋಬೇಡ್ರಿ
ಏ, ಅವ್ರು
ಸಾಹೇಬ್ರೇ ಬನ್ನಿ
ಅಂತ.
ಬಂದರೆ ಅವ್ರು ಬಂದರೆ ಮಾಡಿಸ್ತೀನಿ ಅಂತ ಹೇಳಿದ್ದು,
ಹಂಗೆ ವಹಿಸ್ಕೋಬೇಡ್ರಿ.
ಸರ್.
ನಾನು ಬನ್ನಿ ಮಾಡ್ತೀನಿ ಅಂತ ಹೇಳಿಲ್ಲ.
ಸರ್, ಅವ್ರು ಬಂದಾಗಲ್ಲ, ನೀವು ಮಾತಾಡಿರೋದು ಎವಿಡೆನ್ಸ್ ಇದೆ ನಂತರ. ಉಲ್ಟಾ ಮಾತಾಡ್ಬಾರ್ದು ನಮ್ಮ ಹತ್ರ.
ಏ, ಅವ್ರು ಬಂದರೆ ಮಾಡ್ತೀನಿ ಅಂತ ಹೇಳಿರೋದು, ಬರಲಿ ಅವ್ರು ನನಗೆ.
ಬಂದಾಗಲ್ಲ ಸರ್, ನಾನು ಕೇಳಿದ್ದೀನಿ ನಿಮ್ಮನ್ನ, ಸಾಹೇಬ್ರೆ ಹಿಂಗೆ ನಡೀತಿದೆ, ಏನು ತೊಗೊಂಡಿದ್ದೀರಾ ಅಂತ.
ಏ ಆಯ್ತು, ಅವ್ರು ಬಂದಾಗ ಬಂದಾಗ ಮಾಡಿಸ್ತೀನಿ, ಅವ್ರು ಬಂದು ನನಗೆ ಹೇಳಿ.
ಎಲ್ಲ ಬಂದಾಗ ನೋಡಿ, ಒಂದು ಮಾಧ್ಯಮ ಬಂದಮೇಲೆ ನೀಟ್ ನೀಟಾಗಿ ಅಧಿಕಾರಿ ಆದ್ರೆ ನೀವು ಪಬ್ಲಿಕ್ ಕೆಲಸ ಮಾಡ್ರಿ ಸರ್, ನೀಟಾಗಿ ಆನ್ಸರ್ ಮಾಡಿ. ನೋಡಿ, ನಿಮ್ಮದೇ ನಿಮ್ಮ ಲೋಕದಲ್ಲಿ ಇರ್ತೀರಾ, ಇದು ನೀವು ನಡ್ಸ್ಕೊಳ್ಳೋದಿದ್ದು ಪಬ್ಲಿಕ್ಗೆ ನೀವು.
ಸರ್, ಕೋರ್ಟ್ ಕೇಸ್ ಅದೇ ಸರ್ ನನಗೆ, ಆನ್ಲೈನ್ ಬರ್ತಾವಲ್ಲ ನನಗೆ.
ಅದನ್ನು ಹೇಳಿ ಮತ್ತೆ ಸರ್. ಮತ್ತೆ ಪಬ್ಲಿಕ್ ಬಂದಾಗ ನೀವು ಹೆಂಗೆ ಸರ್ ಸ್ಪಂದಿಸ್ಬೇಕು ನೀವು ಅಧಿಕಾರಿ?
ಆಗಲೇ ಹೇಳಿದ್ದೀನಲ್ಲ, ಕೋರ್ಟ್ ಕೇಸ್ ಅದೇ ನನಗೆ, ಪ್ರಾಬ್ಲಮ್ ಆಗಿ ಗೊತ್ತದೆ, ಇಂಟರ್ನೆಟ್ ಬರ್ತಾ ಇಲ್ಲ.
ಅದನ್ನು ಹೇಳಿ ಮತ್ತೆ. ನೀವು ನಿಮಗೆ ಈ ಕಿವಿಲಿ ಕೇಳಿಸ್ಕೊಂಡು ಕಿವಿಲಿ ಬಿಟ್ಟರೆ ಹೆಂಗೆ ಸರ್ ಹೇಳ್ರಿ?
ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ, ಮುಗ್ದೋಗ್ತದೆ. ಹತ್ತೇ ನಿಮಿಷ ಕೋರ್ಟ್ ಇರೋದು.
ಪಬ್ಲಿಕ್ಕೋಸ್ಕರ ಸರ್ ನೀವಿರೋ, ನಿಮ್ಮಿಂದ ನಾವಲ್ಲ ಸರ್.